ರಾಜ್ಯ ಸರ್ಕಾರದ ಮಂತ್ರಿಯೊಬ್ಬರು ತಮ್ಮದೇ ಸರ್ಕಾರದ ವಿರುದ್ಧ ಹನಿಟ್ರ್ಯಾಪ್ ಬಗ್ಗೆ ತನಿಖೆ ಮಾಡಲು ಗೃಹ ಮಂತ್ರಿಗೆ ಮನವಿ ಮಾಡಿದ್ದು, ಸರ್ಕಾರ ಸಿಡಿ ಫ್ಯಾಕ್ಟರಿ ಇಟ್ಟುಕೊಂಡಿದೆಯಾ ಎಂದು ವಿಪಕ್ಷ ನಾಯಕರು ಕೇಳಿದ್ದಕ್ಕೆ ಹದಿನೆಂಟು ಜನ ಶಾಸಕರನ್ನ ಆರು ತಿಂಗಳು ಅಮಾನತು ಮಾಡುವ ಕೆಲಸವನ್ನ ಸ್ಪೀಕರ್ ಮಾಡಿದ್ದು ದುರಂತ ಎಂದು ಸಂಸದ ಕೋಟಾ ಶ್ರೀನಿವಾಸ್ ಪೂಜಾರಿ ಹೇಳಿದರು. Davanagere ಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದವರು, ಹನಿಟ್ರ್ಯಾಪ್ ವಿಚಾರವನ್ನ ಸರ್ಕಾರದ ಮಂತ್ರಿಯೊಬ್ಬರೇ ಹೇಳಿದ್ದಾರೆ. ಈ ಬಗ್ಗೆ ತನಿಖೆ ಆಗಬೇಕೆಂದು ವಿಪಕ್ಷಗಳು ಹೇಳಿದ್ದು, ವಿಪಕ್ಷ ಇರುವುದು ಸರ್ಕಾರದ ತಪ್ಪುಗಳನ್ನ ತಿದ್ದುವ ಕೆಲಸ ಮಾಡಲು. ಆದರೆ ಸ್ಪೀಕರ್ ಹದಿನೆಂಟು ಜನ ಶಾಸಕರನ್ನ ಅಮಾನತು ಮಾಡುವ ಮೂಲಕ ಒಂದು ರಾಜಕೀಯ ಪಕ್ಷದ ಮುಖವಾಣಿಯಾಗಿ ಕೆಲಸ ಮಾಡುತ್ತಿರುವುದು ಖಂಡನೀಯ ಎಂದರು. ಇನ್ನು ಮಳೆ ಬರುವ ಮುನ್ನ ಗುಡುಗು ಸಿಡಿಲು ಬರುತ್ತದೆ, ಅದೇ ರೀತಿ ರಾಜಕೀಯ ಪಕ್ಷದಲ್ಲಿ ಆಗುತ್ತದೆ. ನಮ್ಮದು ಬಲಿಷ್ಠ ಪಕ್ಷ, ನಮ್ಮಲ್ಲಿ ಬಲಿಷ್ಠ ವರಿಷ್ಠರಿದ್ದಾರೆ, ಎಲ್ಲವೂ ತಣ್ಣಗಾಗುತ್ತದೆ, ಎಲ್ಲವೂ ಸರಿ ಹೋಗಲಿದೆ ಎಂದರು.
ಈಗ ಕರ್ನಾಟಕದಲ್ಲಿ ಆಳುವ ಸರ್ಕಾರ ಮಾಡಿರುವಂಥ ಅನಾಹುತಗಳು ಕೇವಲ ರಾಜಕೀಯಕ್ಕೋಸ್ಕರ ನಾವು ವಿರೋಧಿಸ್ತಾ ಇಲ್ಲ. ಬದಲಾಗಿ ಒಂದು ಸರ್ಕಾರ ಒಂದು ಸರ್ಕಾರ ಸರ್ಕಾರದ ಮಂತ್ರಿಯೊಬ್ಬರು ತಮ್ಮದೇ ಆದ ಸರ್ಕಾರ ಆಳ್ತಾ ಇರುವಾಗ ಸರ್ಕಾರದ ಒಂದು ಭಾಗದಲ್ಲಿ ಹನಿಟ್ರ್ಯಾಪ್ ಮಾಡುವಂಥ ಒಂದು ಊಹೆ ಮಾಡಲಿಕ್ಕೆ ಆಗದಿರುವಂಥ ಆತಂಕಕಾರಿ ಬೆಳವಣಿಗೆ ನಡೀತಾ ಇದೆ, ಅದನ್ನು ತನಿಖೆ ಮಾಡಲಿಕ್ಕೆ ನಾನು ಗೃಹ ಮಂತ್ರಿಗೆ ಪತ್ರ ಕೊಡ್ತಾ ಇದ್ದೇನೆ ಅಂತ ಹೇಳುವಂಥ ಮಟ್ಟಕ್ಕೆ ಬಂದು ಬಿಟ್ಟರೆ ಈ ಸರ್ಕಾರದ ವ್ಯವಸ್ಥೆಗಳೇನು, ಸಮಾಜದ ವ್ಯವಸ್ಥೆ ಏನು, ಸಾಮಾಜಿಕ ಬದುಕಿನ ವ್ಯವಸ್ಥೆಗಳೇನು, ಒಂದು ಆಡಳಿತ ವ್ಯವಸ್ಥೆಗಳು ಅನ್ನುವಂಥ ಒಂದು ಆತಂಕ ಇವತ್ತು ಇಡೀ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಕರ್ನಾಟಕವನ್ನು ಕಂಡಂಥ ಪ್ರತಿ ನಾಗರಿಕನಿಗೂ ಕೂಡ ಆತಂಕ ಆಗುವಂಥ ಪರಿಸ್ಥಿತಿಗಳು ನಿರ್ಮಾಣ ಆಗಿದೆ. ದುರಾದೃಷ್ಟಕ್ಕೆ ಸರ್ಕಾರವೇ ಸಿ ಡಿ ಬ್ಯಾಟ್ರಿ ಇಟ್ಕೊಂಡಿದೆಯಾ ಅಂತೇಳಿ ಕೇಳಿದಂಥ ವಿಪಕ್ಷದ ಮುಖಂಡರನ್ನ ಹದಿನೆಂಟು ಜನರನ್ನ ಆರು ತಿಂಗಳ ಕಾಲ ಅಮಾನತು ಮಾಡುವಂಥ ದುರಂತಕ್ಕೆ ಸ್ಪೀಕರ್ ಅವರು, ಸ್ಪೀಕರ್ ಅಂತ ಹೇಳಿದ್ರೆ ಪ್ರಜಾಪ್ರಭುತ್ವದಲ್ಲಿ ಎರಡೂ ಪಾರ್ಟಿಯವರನ್ನ, ಎಲ್ಲ ಪಾರ್ಟಿಯವರನ್ನ ಒಟ್ಟಾಗಿ ಕಂಡು ಸಮನ್ವಯವನ್ನು ಸಾಧಿಸಿ ಅಧಿಕಾರವನ್ನು ಚಲಾಯಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟು ಒಂದು ವಿಧಾನಸಭೆಯನ್ನು, ವಿಧಾನ ಪರಿಷತ್ತನ್ನು ಮುನ್ನಡೆಸಬಲ್ಲಂಥ ಒಬ್ಬ ಮುತ್ಸದ್ದಿ ಅಂಥ ಸ್ಪೀಕರ್ ಅವರು ಹದಿನೆಂಟು ಶಾಸಕರನ್ನು ಅಮಾನತು ಮಾಡುವಂಥ ಕ್ರಮ ಕೈಕ್ಕಿರುವಂಥದ್ದು ಮತ್ತೊಂದು ಇಲ್ಲಿ ನಡೆದಿರುವಂಥ ದುರಂತಗಳು. ಮೇಲಾಗಿ ಧರ್ಮದ ಆಧಾರದಲ್ಲಿ ಮೀಸಲಾತಿಯನ್ನು ನಿರ್ಬಂಧ ಮೀಸಲಾತಿ ಮಾಡುವಂತಿಲ್ಲ ಅಂತೇಳಿ ಕಾಲಕಾಲಕ್ಕೆ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಾಗಲೂ ಕೂಡ ರಾಜಕೀಯ ಕಾರಣಕ್ಕೋಸ್ಕರ ಓಟ್ ಹಾಕುವವರಿಗೆ ನಾವು ಅವಕಾಶ ಮಾಡಿಕೊಡ್ತೇವೆ ಅನ್ನೋದನ್ನು Siddaramaiah ನವರು ಇವತ್ತು ವ್ಯಕ್ತಪಡಿಸಿರುವಂಥ ರೀತಿ ಇದೆಯಲ್ಲ, ಇಡೀ ಕರ್ನಾಟಕಕ್ಕೆ ಒಂದು ರೀತಿಯ ದುರಂತ ಅಂತ ಅನಿಸಿದೆ. ಇದರ ವಿರುದ್ಧ ಭಾರತೀಯ ಜನತಾ ಪಕ್ಷ ಜನಾಂದೋಲನದಲ್ಲಿ ಮುಂದಿನ ದಿವಸಗಳಲ್ಲಿ ಭಾಗಿಯಾಗುತ್ತೆ.
ಅಲ್ಲ, ಮೊದಲು ಮುಸ್ಲಿಮರಿಗೆ ಮೀಸಲಾತಿ ಇತ್ತು.
ಧರ್ಮಾಧಾರಿತ ಮೀಸಲ ಧರ್ಮಾಧಾರಿತ ಮೀಸಲಾತಿ ಇರಲಿಲ್ಲ.
ಹಾ.
ಪರಿಜಾತಿ ಪರಿಶಿಷ್ಟ ಪಂಗಡ ಬಿಟ್ಟರೆ ಆರ್ಥಿಕವಾಗಿ ಬಡವರಿಗೆ ಮೀಸಲಾತಿ ಕೊಡುವಂಥ ಯಾವುದೇ ಜಾತಿ ಆಗಿರಲಿ, ಯಾವುದೇ ಧರ್ಮವಾಗಿರಲಿ, ಆರ್ಥಿಕವಾಗಿ ಬಡವರಿಗೆ ಮೀಸಲಾತಿ ಕೊಡಬೇಕನ್ನೋದನ್ನು ಸಂವಿಧಾನ ಒಪ್ಪಿದೆ, ಭಾರತೀಯ ಜನತಾ ಪಕ್ಷ ಒಪ್ಪಿದೆ, ಎಲ್ಲರೂ ಕೂಡ ಒಪ್ತಾರೆ, ಒಪ್ಪಬೇಕು. ಆದರೆ ಧರ್ಮಾಧಾರಿತವಾಗಿ ಮೀಸಲಾತಿ ಕೊಡುವುದನ್ನು ಸಂವಿಧಾನಗಳು ಒಪ್ಪಿಲ್ಲ. ಆ ಸಂವಿಧಾನಕ್ಕೆ ವಿರುದ್ಧವಾದ ನಿಲುವನ್ನು Siddaramaiah ನವರ ಸರ್ಕಾರ ತಗೊಂಡಿದೆ ರಾಜಕೀಯ ಕಾರಣಗಳಿಗೋಸ್ಕರ ಅನ್ನೋದು ನಮ್ಮ ವಾದ ಆಗಿತ್ತು. ಒ ಬಿ ಸಿಗೆ ಈಗಾಗಲೇ ಮೀಸಲಾತಿಯನ್ನು ಕೊಡಲಾಗಿದೆ, ಪರಿಜಾತಿ ಪರಿಶಿಷ್ಟ ಪಂಗಡದವರಿಗೆ ಮೀಸಲಾತಿ ಕೊಡದಿದೆ.
ಸೇರಿ ತಗೊಳ್ಳೋದು. ಹಾ. ಹಾ.
ಒ ಬಿ ಸಿ ಅಂದರೆ ಹಿಂದೂ ಹಿಂದೂ ಧರ್ಮದ ಒಂದು ಭಾಗ, ಹಿಂದುಳಿದ ವರ್ಗ, ಧರ್ಮ ಅಲ್ಲ.
ಹಾ.
ಧರ್ಮ ಹಿಂದೂ ಧರ್ಮ ಅದು. ಈಗ ಕೊಟ್ಟಿರುವಂಥದ್ದು ಧರ್ಮದ ಆಧಾರದಲ್ಲಿ ಮೀಸಲಾತಿ ಕೊಟ್ಟಿದ್ದೀರಿ, ಅದು ತಪ್ಪು ಅಂತ ನಾವು ಹೇಳ್ತಾ ಇದ್ದೇವೆ.
ರಾಜ್ಯಾದ್ಯಂತ ಹೋರಾಟ ಮಾಡ್ತಕ್ಕಂಥ
ಈಗ ನೀವು ಹನಿಟ್ರ್ಯಾಪ್ ವಿಚಾರವನ್ನು ನಾವು ಹೇಳೋದಕ್ಕಿಂತ ಮುಂಚಾಗಿ ಆಳುವ ಸರ್ಕಾರದ ಪ್ರಭಾವಿ ಸಚಿವರೊಬ್ಬರು ಗೃಹ ಮಂತ್ರಿಗೆ ನಾನೊಂದು ಪತ್ರ ಕೊಡ್ತಾ ಇದ್ದೇನೆ, ಸರ್ಕಾರದ ಕೆಲವು ಭಾಗಗಳು ಇದನ್ನು ಮಾಡ್ತಾ ಇದ್ದಾವೆ ಅಂತ ಹೇಳಿರುವಾಗ ಅದರ ಬಗ್ಗೆ ತನಿಖೆ ಆಗಬೇಕು ಅಂತ ಹೇಳಿರುವುದು ವಿಪಕ್ಷ ವಿಪಕ್ಷ. ಪ್ರಜಾಪ್ರಭುತ್ವದಲ್ಲಿ ವಿರೋಧ ಪಕ್ಷ ಬಂದು ಸರ್ಕಾರದ ಲೋಪದೋಷಗಳನ್ನು ತಿದ್ದಿ ಅವ್ರನ್ನ ಸರಿಯಾದ ದಾರಿಗೆ ತಂದು ಸಮಾಜವನ್ನು ಒಂದು ಸುಶಿಕ್ಷಿತ ವಾತಾವರಣ ನಿರ್ಮಾಣ ಮಾಡಬೇಕಾದ್ದು ವಿರೋಧ ಪಕ್ಷದ ಜವಾಬ್ದಾರಿ. ವಿರೋಧ ಪಕ್ಷ ವಿರೋಧ ಮಾಡ್ತಾ ಇರುವುದು ಸರ್ಕಾರದ ತಪ್ಪುಗಳನ್ನು ಮಾತ್ರ, ವ್ಯಕ್ತಿಗತ ಸರ್ಕಾರ ಅಲ್ಲ ಇಲ್ಲಿ. ಆ ಹಿನ್ನೆಲೆಯಲ್ಲಿ ವಿರೋಧ ಮಾಡ್ತೀರಿ ಅನ್ನೋ ಕಾರಣಕ್ಕೆ ನಿಮ್ಮನ್ನು ಅಮಾನತು ಮಾಡ್ತೇವೆ ಅಂತೇಳಿ ಸ್ಪೀಕರ್ ಅವರು ಹೊರಟ್ರೆ ಅವರು ಕೂಡ ಒಂದು ರಾಜಕೀಯ ಪಕ್ಷದ ಮುಖವಾಣಿಯಾಗಿ ಕೆಲಸ ಮಾಡಬಾರ್ದಿತ್ತು, ಅದು ಖಂಡನೀಯ ಅಂತ ಮಾತ್ರ ಹೇಳಿದೆವು. ಮಳೆ ಬರುಗು ಮೊದಲು ಮೊದಲು ಗುಡುಗು ಸಿಡ್ಲು ಬರುತ್ತೆ, ಒಂದು ರಾಜಕೀಯ ಪಕ್ಷದಲ್ಲಿ ಇಂಥದ್ದೆಲ್ಲ ಆಗಿರುತ್ತೆ, ನಂತರ ಎಲ್ಲವೂ ತೀರ್ಮಾನ ಆಗುತ್ತೆ. ಒಟ್ಟಾಗಿ ಒಂದಾಗಿ ಹೋಗ್ತೇವೆ. ನಮಗಿಂತ ಬಲಿಷ್ಠವಾದಂಥ ಒಂದು ಕೇಂದ್ರದ ನಾಯಕತ್ವ ಇದೆ, ಅದೆಲ್ಲವನ್ನು ಸದ್ಯದಲ್ಲಿ ಸರಿ ಮಾಡುತ್ತೆ.
ಈಗ ನಿಮ್ಗೆ ಗುಡುಗು
ತಣ್ಣಗಾಗ್ತಾ ಇದೆ ಅಂತ ಹೇಳಿದೆ, ಗುಡುಗು ಸಿಡ್ಲುಗಳೆಲ್ಲ ಬಂದರೆ ಮಳೆ ಬರ್ತದೆ ಅಂತ ಸೂಚನೆ. ಈಗ ಇದೆಲ್ಲ ತಣ್ಣಗಾಗುತ್ತೆ, ತಣ್ಣಗಾಗ್ತಾ ಇದೆ. ಒಟ್ಟಾಗಿ ಒಂದಾಗಿ ಹೋಗ್ತೇವೆ, ಪ್ರಬಲ ಪ್ರತಿಪಕ್ಷವಾಗಿ ಕೆಲಸ ಮಾಡ್ತೇವೆ, ಸರ್ಕಾರದ ಲೋಪದೋಷಗಳನ್ನು ಎಳಿತೇವೆ ಹೊರಗೆ, ಸರ್ಕಾರಕ್ಕೆ ತಿದ್ದುವಂಥ ಕೆಲಸಗಳನ್ನ ಪ್ರತಿಪಕ್ಷವಾಗಿ ಮಾಡ್ತೇವೆ. ಜನಾಭಿಪ್ರಾಯ ನಮ್ಮ ಪರವಾಗಿದೆ.